ಆಕ್ಚುಲಿ ನನಗೆ ಪವಿತ್ರ ಗೌಡ ಯಾರಂತ ನನಗೆ ಗೊತ್ತಿರ್ಲಿಲ್ಲ ಓನ್ಲಿ ಆಫ್ಟರ್ ದಿಸ್ ರೇಣುಕಾ ಸ್ವಾಮಿ ನೋ ಬಟ್ ಕಡೆ ಬೇಜಾರಾಗುತ್ತೆ ಆಕೆಯು ಒಂದ್ ತಾಯಿ ಒಂದ್ ಮಗಳಿದ್ದಾರೆ ಸೊ ನಾವೆಲ್ರೂ ಅದೇ ಹೇಳಿದ್ನಲ್ಲ ಕಾನೂನ ನಮ್ಮ ಕೈ ತಗೊಳ್ದೇನೆ ನಾವು ರೂಲ್ಸ್ ಪ್ರಕಾರ ನಡ್ಕೊಂಡಿದ್ದರೆ ಇದೆಲ್ಲ ಆಗ್ತಿರ್ಲಿಲ್ಲ ನಾವು ಏನಾದರೂ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕು ಎಸ್ಪೆಷಲಿ ನಮ್ಮ ಫ್ಯಾಮಿಲಿ ಬಗ್ಗೆ ನಮ್ಮ ಮಕ್ಳ ಬಗ್ಗೆ ಫ್ಯೂಚರ್ ಬಗ್ಗೆ ಅಂಡ್ ಕೋಪ ಬರುತ್ತೆ ಎಲ್ಲರೂ ಲೈಫಲ್ಲಿ ಎಲ್ಲ ಒಳ್ಳೇದೇನೆ ನಡೆಯಲ್ಲ ಕೆಲವೊಂದು ಘಟನೆಗಳು ನಡೆಯುತ್ತೆ ನಮಗೂ ಫ್ರಸ್ಟ್ರೇಷನ್ ಆಗುತ್ತೆ ನಮಗೂ ಇದ್ ಬರುತ್ತೆ ಬಟ್ ಹಾಗಂತ ನಾವು ಕಾನೂನ ನಮ್ಮ ಕೈಗೆ ತಗೊಂಡ್ ತೊಗೊಳಕ್ಕೆ ಆಗಲ್ಲ ಒಂದು ರೂಲ್ಸು ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ಅದ್ರ ಪ್ರಕಾರ ನಾನು ನಡ್ಕೊಂಡ್ ಬರಬೇಕು ಅದರಲ್ಲೂ ನಿಮ್ಗೆ ಫ್ರಸ್ಟ್ರೇಷನ್ ಆಗಬಹುದು ಬಟ್ ಹಾಗೆ ನೀವು ಮಾಡ್ಕೊಂಡು ಹೋದ್ರೆ ಒಂದು ನೀವು ನಿಮ್ಮ ಜೀವನ ನೀವು ಹಾಡು ಮಾಡ್ಕೋತೀರಾ ಇನ್ನೊಂದು ಸೊಸೈಟಿ ಏನ್ ಹೇಳಕ್ ಹೇಳ್ತೀರಾ ಪ್ಲಸ್ ಇವಾಗ ನೋಡಿ ಅದೇ ತರ ಬೇರೆಯವರು ಮಾಡ್ಕೊಳಕ್ ಶುರು ಮಾಡ್ಕೊಂಡ್ರೆ ಯಾವ ತರ ಸಮಾಜದಲ್ಲಿರ್ತೀವಿ ಯೋಚನೆ ಮಾಡಿ ನೀವು ಸೊ ಬೇಜಾರಾಗುತ್ತೆ ಬಟ್ ಇಟ್ ಈಸ್ ವಾಟ್ ಇಟ್ ಇಸ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರತ್ತಲ್ವಾ ಆ್ಯಂಡ್ ಅಬವ್ ಎವ್ರಿಥಿಂಗ್ ಒಂದು ಕಾನೂನು ಅಂತ ಇದೆ ಅದನ್ನು ನಾವು ಯಾರೂ ಎಸ್ಕೇಪ್ ಮಾಡೋಕ್ಕಾಗಲ್ಲ ಸೊ ಇಟ್ ಈಸ್ ವಾಟ್ ಇಟ್ ಇಸ್ ಇನ್ನೊಂದು ಏನಂದರೆ ಈ ರೇಣುಕಾ ಸ್ವಾಮಿ ಅವ್ರ ಫ್ಯಾಮಿಲಿ ಯಾಕಂದ್ರೆ ಅವರು ಬಡವರು ಈಗ ಅವರ ವೈಫ್ ಕೂಡ ಶಿಸ್ ಜಸ್ಟ್ ಹ್ಯಾಡ್ ಅ ಬೇಬಿ ಸೊ ಅವ್ರಿಗೆಲ್ಲೋ ಒಂದು ಕಡೆ ಜಸ್ಟಿಸ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ